ಕೊಡ್ಲಿಪೇಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ದುಂಡಳ್ಳಿ ಗ್ರಾಮ ಪಂಚಾಯಿತಿ ಸಂಯುಕ್ತ ಆಶ್ರಯದಲ್ಲಿ ಪಂಚಾಯಿತಿ ಆವರಣದಲ್ಲಿ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ಜಿಲ್ಲಾಸ್ಪತ್ರೆಯ ರಕ್ತನಿಧಿ ಘಟಕದ ಮುಖ್ಯಸ್ಥ ಡಾಕ್ಟರ್ ಕರುಂಬಯ್ಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ರಕ್ತದ ಮಹತ್ವದ ಕುರಿತು ತಿಳಿಸಿಕೊಟ್ಟ ಅವರು, ದಾನಿಗಳು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸ್ವಯಂ ಪ್ರೇರಿತರಾಗಿ ರಕ್ತ ನೀಡುವಂತಾಗಬೇಕು ಎಂದು ಕರುಂಬಯ್ಯ ಹೇಳಿದರು. ಶನಿವಾರ ಸಂತೆ ಸಮುದಾಯ ಆರೋಗ್ಯ ಕೇಂದ್ರದ ನಿರೀಕ್ಷಣಾ ಅಧಿಕಾರಿ ಡಾಕ್ಟರ್ ಕೆಪಿ ಮಹೇಶ್ ಮಾತನಾಡಿ, ರಕ್ತಕ್ಕೆ ಯಾವುದೇ ಪರ್ಯಾಯ ವ್ಯವಸ್ಥೆ ಇಲ್ಲ. ಕಾರ್ಖಾನೆಗಳಲ್ಲಿ ತಯಾರು ಮಾಡುವಂತಿಲ್ಲ. ಮಾತ್ರೆಯ ಮೂಲವೂ ನೀಡಲು ಸಾಧ್ಯವಿಲ್ಲ. ರೋಗಿಯ ಪ್ರಾಣ ಉಳಿಯಬೇಕಾದರೆ ಮನುಷ್ಯರೇ ರಕ್ತವನ್ನು ದಾನ ಮಾಡಬೇಕು. ಇದು ಅತ್ಯಂತ ಶ್ರೇಷ್ಠ ದಾನ ಎಂದು ಮಹೇಶ್ ಹೇಳಿದರು.
ಡೆಲಿವರಿ ಆಗಿರುತ್ತೆ, ರಕ್ತ ಜಾಸ್ತಿ ಹೋಗ್ಬಿಟ್ಟಿರುತ್ತೆ ಡೆಲಿವರಿ ಆಗುವಾಗ, ಅವ್ರಿಗೆ ರಕ್ತದ ಬೇಡಿಕೆ ಇರುತ್ತೆ. ಈ ಸಮಯದಲ್ಲಿ ನಾವು ಒಂದು ಮಾತ್ರೆ ತರ ಒಂದು ಅಂಗಡಿಗೆ ಹೋಗಿ ತರುವಂಥದ್ದಲ್ಲ ರಕ್ತ. ರಕ್ತ ಕಾರ್ಖಾನೆಯಲ್ಲಿ ರೆಡಿ ಮಾಡೋಕ್ಕಾಗೋದಿಲ್ಲ. ರಕ್ತ ಒಬ್ಬ ಮನುಷ್ಯನಿಂದಾನೇ ಇನ್ನೊಬ್ಬ ಮನುಷ್ಯನಿಗೆ ಕೊಡಬೇಕು. ಅದಕ್ಕೆ ಮನುಷ್ಯನಿಗೆ ಸಹಾಯಕ್ಕೆ ಮನುಷ್ಯನೇ ಬರಬೇಕು. ಅದಕ್ಕೆ ಸಹಾಯ ಮಾಡುವಂತ ಒಂದು ಶ್ರೇಷ್ಠ ವಿಧಾನ ಅಂತ ಹೇಳಿದ್ರೆ ರಕ್ತದಾನ. ಈ ರಕ್ತದಾನದ ಬಗ್ಗೆ ಯಾರಿಗೂ ಅಂಜಿಕೆ ಬೇಡ, ಭಯ ಬೇಡ. ನಿಮಗೆ ರಕ್ತದಾನ ಮಾಡಬೇಕು ಅಂತ ಆಸೆ ಇದ್ದರೆ ಬನ್ನಿ, ರಿಜಿಸ್ಟ್ರೇಷನ್ ಮಾಡಿ, ನಿಮ್ಮ BP sugar ಎಲ್ಲ ನೋಡಿ, ನಿಮಗೆ ಅರ್ಹತೆ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ರಕ್ತ ತಗೊಳ್ತಾರೆ. ಆಮೇಲೆ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು, ನಿಮ್ಮ ಮನೆಯವರು ಯಾರಿರ್ತಾರೆ ಅವ್ರಿಗೆ ರಕ್ತದಾನದ ಬಗ್ಗೆ ಒಂದು ಒಳ್ಳೆ ವಿಚಾರ ಹೇಳಿ. ಈಗ ಎಲ್ಲ ಲೇಡೀಸ್ ಇದ್ದೀರಿ, ನಮ್ಮಮ್ಮನಿಗೆ ನಾನು ರಕ್ತದಾನ ಮಾಡ್ತೀನಿ, ಸುಮ್ಮನಿರು ನಿನಗೇನಾಗೈತೆ ಅಂತ ಭಯದೇ ಆಗುತ್ತೆ. ಪದೇ ಪದೇ ಹೋಗಿ ರಕ್ತ ಕೊಡ್ತಿಲ್ಲ ಅಂತ ಹೇಳ್ತಾರೆ. ಆದರೆ ರಕ್ತದಾನ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೇದಾಗುತ್ತೆ. BP ಕಾಯಿಲೆ, ಶುಗರ್ ಕಾಯಿಲೆ, ರಕ್ತದೊತ್ತಡ, ಇದು ಹೃದಯ ಸಂಬಂಧಿತ ತೊಂದರೆಗಳು ಯಾವುದು ನಮಗೆ ಬರೋದಿಲ್ಲ. ಆಮೇಲೆ ಇನ್ನೊಬ್ರು ಜೀವನ ಕಾಪಾಡಲಿಕ್ಕೆ ನಮಗೂ ಒಂದು ಅವಕಾಶ ಅಲ್ವಾ? ಆದ್ರಿಂದ ರಕ್ತದಾನನ ನಾವು ನಮ್ಮ ಮನೆಯಲ್ಲೂ ಅದನ್ನ ಪ್ರಮೋಟ್ ಮಾಡಬೇಕು. ಗಂಡಂದಿರಿರ್ಬೋದು, ಮಕ್ಕಳಿರ್ಬೋದು.
ಶಿಬಿರದಲ್ಲಿ 31 ಮಂದಿ ರಕ್ತದಾನ ಮಾಡಿದರು. ಈ ಸಂದರ್ಭ ಶನಿವಾರ ಸಂತೆ ಸಮುದಾಯ ಆರೋಗ್ಯ ಕೇಂದ್ರದ ಅಧಿಕಾರಿ ಧರಣೇಶ್ ರಾಜ್, ನಂದೀಶ್, ಕೊಡ್ಲಿಪೇಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಧನಿಕಾ, ಶನಿವಾರ ಸಂತೆ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ದುಂಡಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಆಯಿಷಾ, ಉಪಾಧ್ಯಕ್ಷೆ ಗೋಪಿಕಾ, ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.